ಆನಂದಗೌಡ ಪಾಟೀಲ್ ಆನಂದಗೌಡ ಪಾಟೀಲ್ ಪುಷ್ಪ ಹಾರವನ್ನು ನೀಡಿ ಈ ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತವನ್ನ ನೀಡಬೇಕಂತ ಅವರಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಹಾಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಸುರೇಶ್ ಚಿಕ್ಕಮಠ್ ಸುರೇಶ್ ಚಿಕ್ಕಮಠ್ ಇವರನ್ನ ರುದ್ರಗೌಡ್ ಶಿವನಗೌಡ ಪಾಟೀಲ್ ಸೈಯದ್ ಸಾಹಬ್ ಗಡ್ಕರಿ ಅವರಿಗೆ ಬೇಗ ಶಿವನಗೌಡ ಪಾಟೀಲ್ ಹಳಿಗೌಡ ಬೇಗ. ಹಾಗೆ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಗೆ ಆಗಮಿಸಿರ್ತಕ್ಕಂಥ ರಮೇಶ್ ಸೂರ್ನಾಯ್ಕ್, ನಾಡಿನ ಯುವ ನಾಯಕರಾಗಿರ್ತಕ್ಕಂಥ ಪ್ರದೀಪ್ ದೊಡ್ಡಗೌಡರವರಿಗೆ ಸೋಮನಗೌಡ ಪಾಟೀಲ್ ಸೋಮನಗೌಡರು ಪಾಟೀಲ್ ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಮಹಾಂತೇಶಣ್ಣ ಕುಂದ್ರನಾಡ್ರವರಿಗೆ ಶಿವನಗೌಡರು ಪಾಟೀಲ್ ಶಿವನಗೌಡರು ಪಾಟೀಲ್ ಬೇಗ ಚಪ್ಪಾಳೆ ಮೂಲಕ. ಹಾಗೆ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಫಕೀರಪ್ಪಣ್ಣ ತಳವಾರ್ ಅವರಿಗೆ ಸೋಮನಗೌಡ ಪಾಟೀಲ್ ನಿರ್ವಾಹಕರ, ಹಾಗೆ ಹಿರಿಯರಾಗಿರ್ತಕ್ಕಂಥ ಬಸಯ್ಯ ಕುಲಕರ್ಣಿ ಅವರಿಗೆ ಬಸಯ್ಯ ಕುಲಕರ್ಣಿ ಅವರಿಗೆ ಸೋಮನಗೌಡರು ಪಾಟೀಲ್ ನಿರ್ವಾಹಕರು ಬೈಲಹೊಂಗಲ್ ಇವರಿಂದ ಮಾಲಾರ್ಪಣೆ. ಬಸವರಾಜ್ ಹಳಿಗೌಡ್ ಸರ್ ಅವರಿಗೆ ಬಸವರಾಜ್ ಹಳಿಗೌಡ್ ಸರ್ ಅವರಿಗೆ ರಮೇಶ್ ಪಾಟೀಲ್ ರವರಿಂದ ಬೇಗ ಹೋದ್ರು. ಹಾಗೆ ಹಿರಿಯರಾಗಿರ್ತಕ್ಕಂಥ ವೀರಭದ್ರಯ್ಯ ಯರ್ಜೋರಿ ಮಠರವರಿಗೆ ಫಕ್ಕೀರಗೌಡರು ಪಾಟೀಲ್ ಫಕ್ಕೀರಗೌಡರ ಪಾಟೀಲ್ ಧನ್ಯವಾದಗಳು. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ದುಂಡಯ್ಯ ಬಸವರಾಜ ಸುಂದೋಳಿ ಅವರಿಗೆ ಬಸವರಾಜ್ ಸುಂದೋಳಿ ಅವರಿಗೆ ಸೋಮನಗೌಡರು ಪಾಟೀಲ್ ಮಾಜಿ ಯೋಧರಿಗೆ ಮಾಜಿ ಯೋಧರಿಂದ ಮಾಲಾರ್ಪಣೆ. ಹಾಗೆ ಕಲಾಕಾರರಾಗಿರ್ತಕ್ಕಂಥ ದುಂಡಯ್ಯ ಯರ್ಜೋರಿ ಮಠರವರಿಗೆ ಸಂಜು ಪಾಟೀಲ್ ಇವರಿಂದ ಕಲಾವಿದರಿಗೆ ಕಲಾವಿದನಿಂದ ಮಾಲಾರ್ಪಣೆ. ಹಾಗೆ ನಾಟಕದ ಗುರುಗಳಾಗಿರ್ತಕ್ಕಂಥ ಸಿದ್ದು ಚುಳ್ಕಿ ಅವರಿಗೆ ವಿಠಲ್ ನಾಯ್ಕರ್ ಅವರಿಂದ ಅವರ ವಿಠಲ್ ತಳವಾರ್ ಅವರಿಂದ ಬೇಗ.
ಹಾಗೆ ಗ್ರಾಮದ ಹಿರಿಯ ಶಿಕ್ಷಕರಾಗಿರ್ತಕ್ಕಂಥ ಬಾಬಾಗೌಡರು ಗೋವಿಂದ್ ಪಾಟೀಲ್ ಸರ್ ಅವರಿಗೆ ಬೇಗ ಚಂದ್ರಗೌಡ ಪಾಟೀಲ್ ಚಂದ್ರಗೌಡ ಪಾಟೀಲ್. ಹಾಗೆ ನಮ್ಮ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಯಲ್ಲನಗೌಡರು ಪಾಟೀಲ್ ಯಲ್ಲನಗೌಡರು ಪಾಟೀಲ್ ಇವರಿಗೆ ವೀರನಗೌಡ ಪಾಟೀಲ್ ಸಹೋದರ ವೀರನಗೌಡ ಪಾಟೀಲ್ ಇವರಿಂದ ಮಾಲಾರ್ಪಣೆ. ಇನ್ನೋರ್ವ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಶ್ರೀಶೈಲ್ ಪೂಜಾರಿ ಸರ್ ಅವರಿಗೆ ಪರ್ವತಗೌಡ ಪಾಟೀಲ್ ಪ್ರೌಢಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು ಪರ್ವತಗೌಡರು ಪಾಟೀಲ್ ಇವರಿಂದ ಹಿರಿಯರಾಗಿರ್ತಕ್ಕಂಥ ಅಡಿಯಪ್ಪಣ್ಣ ಪಾಟೀಲ್ ರವರಿಗೆ ಅಡಿಯಪ್ಪಣ್ಣ ಪಾಟೀಲ್ ರವರಿಗೆ ಫಕೀರ್ಗೌಡರು ಪಾಟೀಲ್ ಫಕೀರ್ಗೌಡರು ಪಾಟೀಲ್. ಹಾಗೆ ಇನ್ನೋರ್ವ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಶಂಕರ್ ಅಂಗಡಿಯವರಿಗೆ ಹಿರಿಯರಾಗಿರ್ತಕ್ಕಂಥ ಶಂಕರ್ ಅಂಗಡಿಯವರಿಗೆ ಸುರೇಶ್ ಪಾಟೀಲ್ ರವರಿಂದ ಸುರೇಶ್ ಪಾಟೀಲ್ ರವರಿಂದ ಎಲ್ಲ ಮಾಲಾರ್ಪಣೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ನಾನು ಅರ್ಪಣೆ ಮಾಡ್ತಾ ಇದೀಗ ಘಟ್ಟ ಜ್ಯೋತಿ ಬೆಳಗೋದ್ರೊಂದಿಗೆ ಕಾರ್ಯಕ್ರಮನ ಉದ್ಘಾಟಿಸಬೇಕು ಅಂತ ನಾನು ರಮೇಶ್ ಪರಿವಿನಾಯಕ್ ಮೊದಲು ಮಾಡಿಕೊಂಡು ಎಲ್ಲ ಅತಿಥಿ ಮಹೋದಯರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕಂತ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಜ್ಯೋತಿ ಬೆಳಗೋದರೊಂದಿಗೆ ಈ ಕಾರ್ಯಕ್ರಮ ಇದೀಗ ವಿದ್ಯುಕ್ತವಾಗಿ ಗ್ರಾಮದ ಹಾಗೆ ರಂಗಾಯಣದ ನಿಕಟಪೂರ್ವ ಅಧ್ಯಕ್ಷರು ರಮೇಶ್ ಪರ್ವಿನಾಯ್ಕರವರು, ಪ್ರದೀಪ್ ದೊಡ್ಡಗೌಡರವರು, ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಇದೀಗ ಜ್ಯೋತಿ ಬೆಳಗೋದರೊಂದಿಗೆ ಕಾರ್ಯಕ್ರಮ ವಿದ್ಯುಕ್ತವಾಗಿ ಚಾಲನೆ ಸಿಗ್ತಾ ಇದೆ. ಜ್ಯೋತಿಯ ಬಲದಿಂದ ತಮ್ಮಂದದ ಕೇಡು ನೋಡಯ್ಯ, ಪೌರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಭವದ ಕೇಡು ನೋಡಯ್ಯ ಅನ್ನುವಂತೆ ಗ್ರಾಮದ ಎಲ್ಲ ಹಿರಿಯರು ಈ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ದಿನ ಹುಬ್ಬಳ್ಳಿ ಶಿವ ಮೆಲೋಡಿಸ್ ಹುಬ್ಬಳ್ಳಿ ಅವರಿಂದ ಹಾಸ್ಯ ರಸಮಂಜರಿ ಕಾರ್ಯಕ್ರಮ ಗೌಡ್ರ ಬಾಯ್ಸ್ ಲಕ್ಕುಂಡಿ ಅವರ ಪ್ರಾಯೋಜಕತ್ವದಲ್ಲಿ ಈ ದಿನ ಕಾರ್ಯಕ್ರಮ ವಿದ್ಯುಕ್ತವಾಗಿ ಜ್ಯೋತಿ ಬೆಳಗುವುದರೊಂದಿಗೆ ಉದ್ಘಾಟನೆಗೊಳ್ತಾ ಇದೆ.
ನಮ್ಮೂರಿನ ಎಲ್ಲ ತಾಯಂದಿರಿಗೆ ಒಂದು ಸಂಗೀತ ರಸದೌತವನ್ನ ಉಣಬಡಿಸಲಿಕ್ಕೆ ಎಲ್ಲ ಗೌಡ್ರ ಹುಡುಗರು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಎಲ್ಲ ಗುರು ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಇವತ್ತು ಮುಖ್ಯ ಅತಿಥಿಗಳಾಗಿ, ಈ ಕಾರ್ಯಕ್ರಮದ ರೂವಾರಿಗಳಾಗಿ ಇವತ್ತು ನನ್ನ ಜೊತೆ ಅನಿಕೆಯನ್ನು ಹಂಚಿಕೊಂಡಿರುವಂತಹ ಪಟ್ಲಿಗೌಡ ಪಾಟೀಲ್ ಅವರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಸುರೇಶ್ ಚಿಕ್ಕಮಠ ಅವರೇ, ಸುನಗವಳಿ ಅವರೇ, ಮಾಂತೇಶಣ್ಣ ಕುಂದನಾಡ್ ಅವರೇ, ಯುವ ಮಿತ್ರರಾದಂಥ ಪ್ರದೀಪ್ ದೊಡ್ಡಗೌಡರವರೇ, ವೇದಿಕೆ ಮೇಲೆ ಆಶೀರ್ವಾದಂಥ ಎಲ್ಲ ಗುರು ಹಿರಿಯರೇ ಹಾಗೂ ನನ್ನ ಮಾರ್ಗದರ್ಶಕರು ಮತ್ತು ನನ್ನ ಅಣ್ಣ ಹಿರಿಯ ಅಣ್ಣ ಆಗಿರುವಂಥ ಪ್ರಕಾಶ್ ನಾಯ್ಕರ್ ಅವರೇ, ಹಾಗೆ ಇಲ್ಲಿ ವೇದಿಕೆಗೆ ಮೇಲಿರುವಂಥ ಎಲ್ಲ ಗುರು ಹಿರಿಯರೇ, ಕಲಾವಿದರೇ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಬಂದಿರುವಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಗುರು ಹಿರಿಯರೇ, ಎಲ್ಲ ತಾಯಂದಿರೇ, ಅಕ್ಕ ತಂಗಿಯರೇ, ಆರಕ್ಷಕ ಬಂಧುಗಳೇ ಹಾಗೂ ಮಾಧ್ಯಮ ಮಿತ್ರರೇ ಮತ್ತು ಈ ಜಾತ್ರಾ ಮಹೋತ್ಸವದ ಎಲ್ಲ ಕಮಿಟಿಯ ಅಧ್ಯಕ್ಷರೇ, ಸರ್ವ ಸದಸ್ಯರೇ, ಅಕ್ಕಪಕ್ಕ ಈ ನಾಟ ಈ ಕಾರ್ಯಕ್ರಮವನ್ನು ನೋಡ್ಲಿಕ್ಕೆ ಬಂದಿರುವಂತಹ ಎಲ್ಲ ಸಂಗೀತ ಅಭಿಮಾನಿಗಳೇ, ಲಕ್ಕುಂಡಿ ಗ್ರಾಮ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಗುರು ಹಿರಿಯರು ಹೇಳ್ತಾ ಇದ್ರು, ನಾವು ಹದಿನೆಂಟು ವರ್ಷದ ಬಳಿಕ ಈ ಜಾತ್ರೆಯನ್ನು ಮಾಡ್ತಾ ಇದ್ದೀವಿ ಅಂತೇಳಿ. ಪಟ್ಟಿ ಎಷ್ಟು ಕೂಡೈತೆ ಅಂತ ಕೇಳಿದ್ವಿ, ಮೂವತ್ತು ಲಕ್ಷ ರೂಪಾಯಿ ಪಟ್ಟಿ ಕೂಡೈತೆ ಅಂತೇಳಿ. ಯಾಕಂದ್ರ ವಿಶೇಷವಾಗಿ ನಮ್ಮ ಗಂಡು ಮೆಟ್ಟಿನ ನಾಡಿನ ಇವತ್ತು ಈ ನಮ್ಮ ಭಾಗದಲ್ಲಿ, ಅದರಲ್ಲಿಯೂ ನಮ್ಮ ಬೈಲಹೊಂಗಲ ತಾಲೂಕಿನ ಒಂದಿಷ್ಟು ಹಳ್ಳಿಗಳಲ್ಲಿ, ಆಧ್ಯಾತ್ಮಿಕ ಊರುಗಳಲ್ಲಿ ಒಂದು ಹಳ್ಳಿ ಅಂದ್ರ ಲಕ್ಕುಂಡಿನೂ ಅಷ್ಟ. ಮುರ್ಕಿಬಾವಿ, ಕಾದರೊಳ್ಳಿ, ಹೇಗೆ ಬಾವಿಯಾಳ ಇರ್ಬೋದು, ಆ ತರ ಲಕ್ಕುಂಡಿ ಗ್ರಾಮದಲ್ಲೂ ಬಹಳಷ್ಟು ಆಧ್ಯಾತ್ಮಿಕ ಭಕ್ತಿ ಉಳ್ಳವರು ಇದ್ದಾರೆ. ಅದರಲ್ಲೂ ದಾನಿಗಳು ಬಹಳಷ್ಟು, ಆ, ಯಾಕಂದ್ರ ಕಲಾ ಸೇವೆಯಲ್ಲಿರ್ಬೋದು, ದೇಶ ಸೈನಿಕರಲ್ಲಿರ್ಬೋದು, ದೇಶ ಗಡಿ ಕಾಯುವ ಎಲ್ಲ ವರ್ಗದವರು ಕೂಡ ಬಹಳಷ್ಟು ಅನ್ಯೋನ್ಯವಾಗಿ ಬದುಕುವಂತ ಒಂದು ಹಳ್ಳಿ ಅಂದ್ರೆ ಅದು ಲಕ್ಕುಂಡಿ. ಈ ಲಕ್ಕುಂಡಿ ಗ್ರಾಮದಲ್ಲಿ ಇವತ್ತು ಫೋನ್ ಮಾಡಿದ್ರು ನಮ್ಮ ಹುಡುಗರು ಮೊನ್ನೆ ಒಂದ್ ನಾಲ್ಕು ದಿನದ ಹಿಂದ, ಸೋಮನಾಥ್ ಪಾಟೀಲ್ ಇರ್ಬೋದು, ರಮೇಶ್ ಪಾಟೀಲ್ ಇರ್ಬೋದು, ಭಾಳ ಮಂದಿ ಹುಡುಗರೆಲ್ಲ ತಗೊಂಡ್ರ, ಆನಂದ್ ಪಾಟೀಲ, ಇವರೆಲ್ಲ ಹುಡುಗರು ಫೋನ್ ಮಾಡಿ ಇಲ್ಲ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ, ನೀವು ದಯವಿಟ್ಟು ಬರ್ಬೇಕಂತೇಳಿ. ಯಾಕಂದ್ರ ಇವತ್ತು ರಾಜಕಾರಣ ಅಂದ್ರ ಅವನು ಕರೆದ್ರ ಏನಾರ ಒಂದು ಭಾಷಣದಾಗ ನಾಳೆ ಎಮ್ ಎಲ್ ಎ ಟಿಕೆಟ್ ಬರ್ತಾನ ಅಂತ ಕೇಳ್ತಾರಂತ ಹೇಳಿ ಒಂದಷ್ಟು ಮಂದಿಗೆ ಸಹಿಸ್ಕೊಳಕ್ ಆಗೋಲ್ಲ. ವೇದಿಕೆ ಮೇಲೆ ಒಂದು ಮೈಕ್ ಕೊಟ್ಬಿಟ್ರ ಅಂದ್ರೆ ಅವ್ರಿಗೆ ಅಂಜಿ ರಮೇಶ್ ಬೈರ್ವಿನಾಕರ್ ಏನ್ ಮಾತಾಡ್ತಾನಪ್ಪ, ಏನು ಬೆಂಕಿ ಹಚ್ಚಿ ಹೋಗ್ತಾನ, ಏನು ಒಂದು ಮಾತಾಡ್ತಾನ ಅಂತೇಳಿ. ಯಾಕಂದ್ರ ಇವತ್ತ ಏನಂದ್ರ ಪ್ರ-, ಪ್ರಜಾಪ್ರಭುತ್ವ ಒಳಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಸಂವಿಧಾನವನ್ನು ತಂದು ಕೊಟ್ಟರು. ಇವತ್ತು ಆ ಸಂವಿಧಾನದಲ್ಲಿ ಎಲ್ಲರೂ ಇವತ್ತು ಏನು ಒಂದು ಚಾ ಮಾರುವ ಒಬ್ಬ ಏನು ಸಣ್ಣ ಮನೆತನದ ಒಬ್ಬ ನೆಚ್ಚಿನ ನಮ್ಮ ಪ್ರಧಾನಿ ಮೋದಿಯವರು ಇವತ್ತು ದೇಶವನ್ನು ಆಳ್ತಾ ಇದ್ದಾರೆ. ಯಾಕಂದ್ರೆ ಆ ಸಂವಿಧಾನ ಅಡಿ ಒಳಗ ನಾವೆಲ್ಲ ಇವತ್ತು ನೌಕರಿ ಇರ್ಬೋದು, ಗ್ರಾಮ ಪಂಚಾಯತಿ ಸದಸ್ಯರಿರ್ಬೋದು, ಮಹಿಳೆಯರಿರ್ಬೋದು, ಈ ತರ ಬಹಳಷ್ಟು ಒಂದು ಶ್ರೇಷ್ಠವಾದಂತಹ ಭಾರತದಲ್ಲಿ ನಾವೆಲ್ಲ ಹುಟ್ಟಿದೀವಿ. ಇಂಥ ಒಂದು ಊರಲ್ಲಿ ಇಂಥ ಒಂದು ದೊಡ್ಡ ಅದ್ದೂರಿಯಾಗಿ ಕಾರ್ಯಕ್ರಮವನ್ನ ಎಲ್ಲ ಬಳಗದವರು, ಎಲ್ಲ ಹುಡುಗರು ಬಹಳ ಅದ್ದೂರಿಯಾಗಿ ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಇವತ್ತು ಏನಂದ್ರೆ ಹುಬ್ಬಳ್ಳಿಯಿಂದ ಬಹಳ ಒಳ್ಳೆಯ ಕಲಾ ತಂಡಗಳನ್ನ, ಕಲಾವಿದರನ್ನ ಕರೆಸಿ ನಿಮ್ಮೆಲ್ಲರ ಮುಂದೆ ಸಂಗೀತ ರಸದೌತವನ್ನ ನಮ್ಮ ಊರಿನ ಎಲ್ಲ ಗ್ರಾಮಸ್ಥರಿಗೆ, ಹಿರಿಯರಿಗೆಲ್ಲ ಉಣಬಡಿಸ್ಲಿಕ್ಕೆ ಎಲ್ಲ ಹಗಲಿರುಳು ಶ್ರಮಿಸಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ಅಂತ ಹೇಳ್ತಾ, ಮತ್ತೊಂದು ವಿಶೇಷವಾಗಿ ಏನಂದ್ರೆ, ಆ, ಒಂದು ರಾಜಕಾರಣಿಗಳಂದ್ರೆ ಒಂದು ಮೈಕ್ ಕೊಟ್ಟಾದ್ಮೇಲೆ ಮಾತಾಡ್ಲೇಬೇಕಾಗ್ತದೆ. ಬಹಳಷ್ಟು ಕಾಮಗಾರಿಗಳು, ಒಬ್ಬ ಜಡ್ ಪಿ ಇರ್ಬೋದು, ಒಬ್ಬ ಎಂ ಎಲ್ ಎ ಇರ್ಬೋದು, ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಇರ್ಬೋದು. ಒಂದು ಏನಂದ್ರೆ ಊರಿಗೆ ಬಂದ ಕೂಡಲೇ ಇಲ್ಲ ರಮೇಶ್ ಪರ್ವಿನೇಕರ್ ಒಂದು ಬೋರ್ ಹೊಡೆದಿದ್ರು ಅಂತೇಳಿ. ಯಾಕಂದ್ರೆ ನಮ್ಗೆ ಏನು ಬೇಕಾಗಿಲ್ಲ, ಹಾರ ಶಾಲ ಮಾಲಿ ಏನಿಲ್ಲ. ಒಬ್ಬ ರಾಜಕಾರಣಿ, ಒಬ್ಬ ಎಂ ಎಲ್ ಇರ್ಲಿ, ಎಂ ಪಿ ಇರ್ಲಿ, ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಇರ್ಲಿ, ನೀವೆಲ್ಲರೂ ಆರಿಸಿ ಕಳಿಸಿದಾಗ ಒಬ್ಬ ಪಂಚಾಯತಿ ಮೆಂಬರ್ ಆಗಿರ್ತಾನೋ, ಚೇರ್ಮನ್ ಆಗಿರ್ತಾನೋ, ಜಡ್ ಪಿ ಆಗಿರ್ತಾನೋ, ಎಂ ಎಲ್ ಆಗಿರ್ತಾನೋ. ಆದ್ರೆ ಅವನ ಕೆಲಸ ಏನಂದ್ರೆ ಪೋಸ್ಟ್ಮ್ಯಾನ್ ಕೆಲಸ. ನೀವು ಕಟ್ಟಿರುವಂತ ಏನ್ ರೊಕ್ಕ ಒಂದು ಸಾಬಣ ತಗೋಬೇಕಾದ್ರ ಆ ರೊಕ್ಕದಾಗ ಟ್ಯಾಕ್ಸ್ ಏನ್ ಮುರಿದಿರ್ತಿ, ಆ ದುಡ್ಡನ್ನ ವಿಧಾನಸೌಧದಲ್ಲಿ ಕುಂತ್ಕೊಂಡು ಎಲ್ಲಾ ಶಾಸಕರ ಪಗಾರ ಇರ್ಬೋದು, ಜಡ್ ಪಿಗಳ ಪಗಾರ ಇರ್ಬೋದು, ನಿಮ್ಗೆ ಹಾಕಿರುವಂತ ಇವತ್ತಿನ ರೋಡ್ ಮಾಡತ್ತೀವಲ್ಲ ಅದೆಲ್ಲ ನೀವು ರೊಕ್ಕ. ಆದ್ರ ಅಂತ ಒಂದು ಪೋಸ್ಟ್ಮ್ಯಾನ್ ಕೆಲಸ ಮಾಡಿದ್ದು ಇವತ್ತು ಈ ಏರಿಯಾದಾಗ ನೀರಿಂದ ನೀವು ವ್ಯವಸ್ಥೆ ಮಾಡಿರಿ ಅಂತ ಹೇಳಿದ್ರು. ಬಹಳ ಖುಷಿ ಆಯ್ತು. ಯಾಕೆ ಈ ಮಾತು ಹೇಳತ್ತೀನಿ ಅಂದ್ರ, ಒಬ್ಬ ರಾಜಕಾರಣಿಗೆ ಯಾವ್ದೋ ಒಂದು ಕೆಲಸ ಮಾಡಿದಾಗ, ಯಾಕಂದ್ರೆ ಅವ್ರ ಮನೆಯಿಂದ, ನಮ್ಮಪ್ಪನ ಮನೆಯಿಂದ ನಾ ಏನ್ ತಂದು ಮಾಡಿರ್ಲಿಲ್ಲ. ಯಾಕಂದ್ರೆ ಸರ್ಕಾರದ ನಿಮ್ಮ ರೊಕ್ಕ ನಿಮಗ ನಾವು ಕೊಟ್ಟಿರ್ತೀವಿ, ಆ ಒಂದು ಕೆಲಸ ಮಾಡಿದ್ರೆ ನೆನಪು ಮಾಡಿರಲ್ಲ, ಬಹಳ ಖುಷಿ ಆಯ್ತು. ಹೀಗಾಗಿ ಇವತ್ತೇನು ಕರೆದು ಗೌಡ್ರ ಹುಡುಗರೆಲ್ಲ ಕೂಡ್ಕೊಂಡು ಇವತ್ತೇನಂದ್ರ ಆ ಅದರಲ್ಲೂ ವಿಶೇಷವಾಗಿ ಆ ಬಹಳ ಅನ್ಯೋನ್ಯವಾಗಿರುವಂತ ಒಂದು ಗ್ರಾಮ ಇದು. ಇಂಥ ಇಂಥದ್ರಲ್ಲಿ ಬಹಳಷ್ಟು ವಿಶೇಷವಾಗಿ ರಾಜಕಾರಣ ಅಂದ್ಮೇಲೆ ಒಬ್ಬೊಬ್ರು ಏ ರಮೇಶ್ ಪರ್ವಿನೇಕರ್ ಕರೆದ್ರ ಆ ಪಕ್ಷ ಈ ಪಕ್ಷ ಅಂತಾರೆ. ನಾನು ಹುಟ್ಟಿದ್ದು, ನಾನು ಬೆಳೆದಿದ್ದು, ನಾ ಬಜರಂಗದಳ ಇದೇ ವೇದಿಕೆ ಮೇಲೆ ಒಬ್ಬ ಸಣ್ಣ ಹುಡುಗನ ತಂದು ಬೆಳೆಸಿದ್ದು ನಾನು ಈ ಊರಾಗ. ಯಾಕಂದ್ರೆ ಇದೇ ವೇದಿಕೆ ಒಳಗೆ ಒಂದು ಬಜರಂಗದಳ ಉದ್ಘಾಟನೆ ಮಾಡಿ ಸೀರಿಯಲ್ ದೊಡ್ಡ ದೊಡ್ಡ ಧಾರಾವಾಹಿ ನಟರನ್ನ ಕರೆಸಿದವನು. ಯಾಕಂದ್ರ ನಮ್ಮದೊಂಥರ ಏನಂದ್ರ ಅಣ್ಣಾಮಲೈ ಏನ್ ಹೇಳಿಲ್ಲ, ಇವತ್ತು ಯಂಗ್ ಜನರೇಷನ್ ಬರ್ಬೇಕು. ಒಬ್ಬ ಎಂ ಎಲ್ ಎ ಆಗ್ಬಿಟ್ರೆ ನಾವು ಎಂ ಎಲ್ ಎ ಆಗ್ಬೇಕು ಅನ್ನೋದು ಇದು. ಆ ಜಡ್ ಪಿ ಆದ್ಮೇಲೆ ಮತ್ತೊಬ್ರಿಗೆ ಅವಕಾಶ ಮಾಡ್ಕೊಡ್ಬೇಕು. ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಅವ ಇನ್ನೊಬ್ರಿಗೆ ಅವಕಾಶ ಮಾಡ್ಕೊಡ್ಬೇಕು. ಹಂಗೆ ಎಂ ಎಲ್ ಎಗಳು ಅಷ್ಟ. ಎಂ ಎಲ್ ಎ ಅಂದ್ರೆ ಏನಂತ, ಕಿತ್ತೂರು ಕ್ಷೇತ್ರ ಅಂದ್ರೆ ಬಹಳ ಶ್ರೇಷ್ಠವಾದಂತ ಕ್ಷೇತ್ರ ನಮ್ದು. ಯಾಕಂದ್ರ ಬಹಳ ಕಮ್ಮಿ ಖರ್ಚಿನೊಳಗ ಆಗುವಂತ ಎಂ ಎಲ್ ಎ ಕ್ಷೇತ್ರ ಅಂದ್ರ ನಮ್ಮ ಕಿತ್ತೂರು ಕ್ಷೇತ್ರ. ಸುರೇಶ್ ಮಾರ್ಯಾಳ್ ಇದ್ದಾಗ ನಮ್ಗ ನಾವು ಬಿಜೆಪಿ ಕಾರ್ಯಕರ್ತರು ಬಡಿಸ್ಕೊಂಡು ಹೊಡಿಸ್ಕೊಂಡು ಜೈಲಿಗೆ ಹೋಗಿ ಪಾರ್ಟಿ ಕಟ್ಟಿ ಈ ತರ ಈ ಮಟ್ಟಕ್ಕೆ ನಾವು ಬಿಜೆಪಿ ತಂದು ಬೆಳೆಸಿದೀವಿ. ಯಾಕಂದ್ರ ಅಷ್ಟು ಕಮ್ಮಿ ಶ್ರೇಷ್ಠ ಇದೆ. ಯಾಕಂದ್ರ ಬಾಬಾಗೌಡರು ಇಲೆಕ್ಷನ್ ಇದ್ದಾಗೆಲ್ಲ ಹಿರಿಯರಲ್ಲಿ ವೇದಿಕೆ ಮೇಲೆ ರೊಟ್ಟಿ ಕಟ್ಕೊಂಡು ಹೋಗಿ ಬೆಣ್ಣ ಹತ್ತಿ ಪಟ್ಟಿ ಹಾಕಿ ಆರಿಸಿ ಬಂದಿರುವಂತಹ ಒಂದು ವ್ಯವಸ್ಥೆ ಕಿತ್ತೂರು ಕ್ಷೇತ್ರ. ಇಂಥ ಕಿತ್ತೂರು ಕ್ಷೇತ್ರದ ಮತದಾರರಲ್ಲಿ ನಾವು ಬಹಳ ಎಷ್ಟು ಸಹನೆಯಿಂದ ಅಂದ್ರ ಕಿತ್ತೂರು ಕ್ಷೇತ್ರದ ಒಬ್ಬ ಸಾಮಾನ್ಯ ರೈತರ ಮಗ ಎಂ ಎಲ್ ಎ ಆಗ್ಬೇಕು. ಯಾಕಂದ್ರೆ ದೊಡ್ಡ ದೊಡ್ಡವ್ರು ಆಗತ್ತಾರ, ಯಾಕೆ ಎಂ ಎಲ್ ಎ ಮಗ ಎಂ ಎಲ್ ಎ ಆಗ್ಬಾರ್ದು? ಒಬ್ಬ ರೈತನ ಮಗ, ರೈತನ ಏನಂದ್ರ ರೈತ ಅಂದ್ರ ದೇಶಕ್ಕೆ ಅನ್ನ ಕೊಡುವ ಒಬ್ಬ ಅನ್ನದಾತ. ಅಂತ ಒಬ್ಬ ಬಡವ್ರ ಮನೆಯ ಒಬ್ಬ ಯಾವ್ದಾಗ್ಲಿ. ಈ ಸಲ ಅಂತ ನಾವು ಏನ್ ಮಾಡಿದೇವೆ ಅಂದ್ರೆ ಬಸವರಾಜ್ ಪರಣ್ಣವರ ನಾವ ಈ ಸಲ ಟಿಕೆಟ್ ಕೇಳ್ತೇವೆ ಬಿಜೆಪಿಯಿಂದ. ಯಾಕಂದ್ರೆ ಬಿಜೆಪಿ ಅಂದ್ರೆ ನಮ್ಮ ಮನಿ ಮಕ್ಕಳು ಅಂತವ್ರು ಟಿಕೆಟ್ ಕೇಳ್ತಾವ ಅಂದ್ರ ಪಾರ್ಟಿ ನಮಗೆ ಏನಾರ ಅವಕಾಶ ಮಾಡಿ ಕೊಟ್ರ ನಾವು ಮಾತ್ರ ಶೋಷಿತ ವರ್ಗದವರಿಗೆ ಯಾರು ಬಡವ್ರು ಇರ್ತಾರ ಅಂತವ್ರು ಬೆನ್ನು. ಸಾವುಕಾರ ಅಂದ್ರೆ ಎಲ್ಲರೂ ಕೆಟ್ಟವ್ರಲ್ಲ, ನಾವು ದೊಡ್ಡ ಮಂದಿ ಅಂತವ್ರು ಇಂಥವ್ರು ಅಂತಾರೆ, ಎಲ್ಲರೂ ಬಡವ್ರ ಯಾರದಾರ ಒಬ್ಬ ಎಂ ಎಲ್ ಎ ಅಂದ್ರೆ ಹೆಗಲ ಮೇಲೆ ಕೈ ಹಾಕ್ಬೇಕ, ಏ ಬರ್ರಿ ಅಂತೇಳಿ ಅವ್ರು ಬಂದ ಕರಿ ಬರ್ರಿ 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 ಅಂತೇಳಿ. ಈ ತರ ರಾಜಕಾರಣ ಯಾ ಅಂತ ಎಂ ಎಲ್ ಎಗಳಿಗೆ ಅಂತವ್ರಿಗೆ ಸಪೋರ್ಟ್ ಮಾಡಬೇಡ್ರಿ ದಯವಿಟ್ಟು. ಮುಂದಿನ ದಿನಮಾನ ಒಳಗ ರೈತರು, ರೈತನ ಮಗ ಎಂ ಎಲ್ ಎ ಆಗ್ಲಿ, ಎಲ್ಲರೂ ಸಂಕಲ್ಪ ಮಾಡ್ರಿ, ಅಂತವ್ರಿಗೆ ಟಿಕೆಟ್ ಸಿಗ್ಲಿ ಅಂತೇಳಿ ಗಾಮಟಿ ಇರಾನಿಗೆ ಬೇಡ್ಕೊಡ್ರಿ. ಯಾಕಂದ್ರೆ ಜಾತ್ರಾ ಮಹೋತ್ಸವದ ಒಂದು ಏನು ಉದ್ಘಾಟನೆ ಕರ್ತಾರೋ ಈ ವೇದಿಕೆ ಬಳಸ್ಕೊಂಡು ನಾ ರಾಜಕಾರಣ ಮಾತಾಡೋದು ತಪ್ಪ ಅಂತ ಅದು ದಯವಿಟ್ಟು ತಿಳ್ಕೊಳಕ್ ಹೋಗ್ಬೇಡ್ರಿ. ಯಾರು ತಿಳ್ಕೋದಿಲ್ಲ, ಆದ್ರೆ ಒಬ್ಬೊಬ್ರಿಗೆ ಈಗ ಯಾಕಂದ್ರೆ ಹೊಟ್ಟೆ ಕಡಿತಿರ್ತೈತೆ ಅವ್ರಿಗೆ ಅಜೀವಾನ್ ಅವ್ರಿಗೆ ಅದ ಮತ್ತ ಅದಕ್ಕೆ ಏನೈತಿ, ದಯವಿಟ್ಟು ಯಾರೋ ಶಾಶ್ವತ ಅಲ್ಲ. ದೇವ್ರ ಏನಾರ ಗಾಮಡಿ ಇರಣ್ಣ ಲಕ್ಕುಂಡಿ ಗ್ರಾಮ ದೇವತೆ ನನಗೇನಾದ್ರ ಅವಕಾಶ ಕೊಟ್ಟದ್ದ ಆದ್ರ ನಾ ಐದ್ ವರ್ಷ ಎಂ ಎಲ್ ಎ ಆದ್ಮೇಲೆ ಒಬ್ಬನ್ ರೆಡಿ ಮಾಡ ಅವನ ಲಕ್ಕುಂಡಿ ಆಗಿರ್ಲಿ, ಬಾಯಾಳಾಗಿರ್ಲಿ, ನಾಗನೂರ್ ಆಗಿರ್ಲಿ, ಏ ಮುಂದ ನಂದ್ ಐದ್ ವರ್ಷ ನಂದ್ ಐದ್ ವರ್ಷ ಮುಗೀತ, ಮುಗಿಯಾಕ ಬಂದೈತೆ, ದೌಡ್ ರೆಡಿ ಆಗ ಯಾರ ಹಾಕರಿ ನೂರ್ ಮಂದಿ ಕುಡ್ಸುದ, ನೀ ಅಕ್ಕಿ ನೀ ಅಕ್ಕಿ ಯಾರ ಅದಾರಲ್ಲ ಅವ್ರದ್ದು. ಯಾಕಂದ್ರ ಇದು ರಾಜಕಾರಣ. ಯಾಕಂದ್ರ ಅಂತ ಒಂದು ಶ್ರೇಷ್ಠ ಭಾರತದ ಹುಟ್ಟಿದು ಇವತ್ತು ಲಕ್ಕುಂಡಿ ಜಾತ್ರಾ ಮಹೋತ್ಸವ ಬಹಳ ಅದ್ದೂರಿಯಾಗಿ ನಡೆಯೈತಿ. ಯಾಕಂದ್ರೆ ಬಾವ್ಯಾಳ ಒಳಗೂ ಗ್ರಾಮ ದೇವತೆ ಬಹಳ ಅದ್ದೂರಿಯಾಗಿ ಬಹಳ ಚೆನ್ನಾಗಿ ಕಾರ್ಯಕ್ರಮಗಳು ಮಾಡಿದ್ರು. ಮುಂದಿನ ಅವಧಿ ಒಳಗ ಮುಂದಿನ ವರ್ಷ ಏನಿಲ್ಲ, ಮುಂದಿನ ಗ್ರಾಮ ದೇವತೆ ಜಾತ್ರೆ ಒಳಗ ನನ್ನೂ ಕರೀಲಿ ನಾವು. ಯಾಕಂದ್ರೆ ಬಾವ್ಯಾಳ ಒಳಗ ಹಿರಿಯರೆಲ್ಲ ನಮ್ಮನ್ನ ನಾಲ್ಕೈದು ಮೀಟಿಂಗ್ ಬರ್ದಿದ್ರ, ಆದ್ರೆ ಮುಂದಿನ ಜಾತ್ರೆ ಒಳಗ ನನಗೂ ಗ್ರಾಮ ದೇವತೆ ಆಶೀರ್ವಾದದಿಂದ ನಾನು ಕರೆಯುವಂತದ್ದಾಗ್ಲಿ ಅಂತ ಹೇಳ್ತಾ ನನ್ನ ಕರೆದು ಉದ್ಘಾಟನೆ ಮಾಡಕ್ಕೆ ಅವಕಾಶ ಕೊಟ್ಟಿರುವಂತ ಏನ್ ಫಕೀರ್ಗೌಡ ಪಾಟೀಲ್ ಅವ್ರ ಟೀಮು, ಎಲ್ಲ ಗೌಡರ ಟೀಮು, ಹುಡುಗರು ಮತ್ತು ಇಲ್ಲಿ ವೇದಿಕೆಯಲ್ಲಿರುವಂತ ಎಲ್ಲ ಗುರು ಹಿರಿಯರು ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳು ಸಲ್ಲಿಸ್ತಾ, ಯಾಕಂದ್ರ ಇಲ್ಲೂ ಅರ್ಧ ಊರ್ ರಿಲೇಷನ್ ಐತಿ ನಮಗ. ಯಾಕಂದ್ರ ನಮ್ಮ ಕಳ್ಳ ಬಳ್ಳಿ ಅರ್ಧ ಊರಂದ್ರ ನಮ್ಮ ಅಭಿಮಾನಿಗಳು ನಮ್ಮ ರಿಲೇಷನ್ ಯಾರೇ ಇರ್ಲಿ, ಹಿಂದಿನ ಯಾವ ಓಣಿದ್ರು ಅದು. ಯಾಕಂದ್ರ ಗೌಡ್ರ ಅಂದ್ರೆ ನಮ್ಗೆ ಹತ್ರ ಭಾಳ ಅದಾವ, ಭಾಳ ರಿಲೇಷನ್ ಅಗ್ದಿ ಹತ್ರ. ಯಾಕಂದ್ರ ನಮ್ಮ ಸಂಘಟನೆ ಇರ್ಬೋದು, ನಾಯಕರಾತು, ಬೀಗರ ಭಾಳ ಬೀಗರು ಬಿದ್ರೈತಿ. ಅದಕ್ಕೇನೈತಿ ನಾವು ಕರೆದ ಅಟ್ಟ ಊರಿಗೆ ಬರ್ತಾನ ನಾಕ್ ಹೋಗ್ಬೇಡ್ರಿ. ನಾ ಅಟ್ಟ ಅಲ್ಲ, ಪರವಣ್ಣವ್ರು ಇರ್ಲಿ ಯಾರೇ ಇರ್ಲಿ ಅವ್ರವ್ರ ರಿಲೇಷನ್ ಊರಾಗ ಇರ್ತೈತಿ. ಆದ್ರೆ ಒಬ್ಬ ರಾಜಕಾರಣಿ ಆದ್ಮೇಲೆ ಒಂದೊಂದು ಪದ್ಧತಿಗಳದಾವು. ಒಬ್ಬ ಎಂ ಎಲ್ ಎ ಆದ್ಮೇಲೆ ಊರಾಗ ಒಬ್ಬ ಲೀಡರ್ ಇರ್ತಾನು, ಅವ್ನ್ ಕೇರ ಏ ಅವ್ನ್ ಕರ್ಕೊಂಬ ಅಂದ್ರೆ ಕೆಲಸ ಮಾಡ್ತಾವ. ಇಂಥ ಪದ್ಧತಿ ಹೋಗ್ಬೇಕು.
ಯಾಕಂದ್ರೆ ಎರಡು ದಿವಸ ಮನಿ ಬಾದಾರಲ್ಲ ಎಮ್ ಎಲ್ ಎಗಳು ಇಂಥದ್ದು ಮಾಡೇ ಹೋಗಿದಾರೆ ಪಾಪ ಅವರ. ಇನ್ನಿದ್ದವ್ರಾದ್ರೂ ಸುಧಾರಿಸ್ಕೊಡ್ರಿ, ಒಳ್ಳೇದಾಗ್ಲಿ. ಯಾರ ದೇವ್ರ ಏನಂದ್ರೆ ನಮ್ಮದಂತೂ ಈ ಸಲ ರೈತರ ಮಗ ಎಮ್ ಎಲ್ ಎ ಟಿಕೆಟ್ ಸಿಗಲಿ, ಮುಂದೆ ಬಿಜೆಪಿ ಎಮ್ ಎಲ್ ಎ ಆಗ್ಲಿ ಅನ್ನುವಂಥ ಮಾತನ್ನು ಹೇಳಿ ಮತ್ತೊಮ್ಮೆ ನಮ್ಮ ನಿಮ್ಮೆಲ್ಲರಿಗೂ ವಿಶೇಷವಾಗಿ ಧನ್ಯವಾದ ಹೇಳ್ತಾ, ಅದರಲ್ಲಿ ಸುರೇಶ್ ಚಿಕ್ಕಮಠ ಅವ್ರು ಇರ್ಬೋದು, ಮೊದಲು ಹಳಿ ಮೆಂಬರ್ಗಳು ಇರ್ಬೋದು, ಬಹಳಷ್ಟು ಮಂತೇಶನ ಕುಂದನಾಡ್ ಇರ್ಬೋದು, ಬಹಳಷ್ಟು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಜೊತೆಗೆ ನಾ ಇರ್ತೀವಿ ಅಂತ ಹೇಳ್ತಾ, ತಾಯಿ ಗ್ರಾಮ ದೇವತೆಯ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ, ಮುಂದಿನ ಅವಕಾಶ ನನಗೂ ದೊರೆಯಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲ ಗೌಡರ ಹುಲಿಗಳಿಗೆ ನಾನು ಧನ್ಯವಾದ ಹೇಳಿ ಮಾತು ಮುಗಿಸ್ತೀನಿ.
ಕಾರ್ಯಕ್ರಮವನ್ನ ಉದ್ಯುಕ್ತವಾಗಿ ಉದ್ಘಾಟಿಸಿ ತಮ್ಮ ಮನದಾಳದ ಮಾತುಗಳನ್ನ ಹಾಗೆ ಈ ಗೌಡ್ರ ಬಾಯ್ಸ್ ಹುಡುಗರಿಗೆ ಶುಭಾಶಯ ಕೋರಿ ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರ್ತಕ್ಕಂಥ ಸಹೋದರರಾಗಿರ್ತಕ್ಕಂಥ ರಮೇಶ್ ಪರ್ವಿನಾಯ್ಕರ್ ಅವರಿಗೆ ಈ ಗೌಡ್ರ ಬಾಯ್ಸ್ ಪರವಾಗಿ, ಗ್ರಾಮದ ಸಮಸ್ತ ಜನತೆ ಪರವಾಗಿ ಅಭಿನಂದನೆಯನ್ನ ನಾನು ಸಲ್ಲಿಸ್ತಾ ಇದ್ದೇನೆ. ಹಾಗೇನೆ ಈ ಒಂದು ಕಾರ್ಯಕ್ರಮದ ಕೊನೆಯ ಘಟ್ಟ ಗಣ ಅಧ್ಯಕ್ಷತನ ವಹಿಸಿ ಈ ಕಾರ್ಯಕ್ರಮವನ್ನ ಪ್ರಾಯೋಜಿಸತಕ್ಕಂತಹ ಆತ್ಮೀಯ ಸಹೋದರರಾಗಿರ್ತಕ್ಕಂಥ ಈ ಕಾರ್ಯಕ್ರಮದ ಗಣ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಫಕ್ಕೀರಗೌಡರು ಪಾಟೀಲ್ ಇವರು ಎರಡು ಅಧ್ಯಕ್ಷೀಯ ನುಡಿಗಳನ್ನ ಆಡಬೇಕಂತ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೇನೆ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮೂರಿನ ಗಣ್ಯಾತಿ ಗಣ್ಯಗಳು ಹಾಗೂ ಹೊರಊರಿಂದ ಆಗಮಿಸಿರ್ತಕ್ಕಂಥ ಚಲನಚಿತ್ರ ನಟರು ಹಾಗೂ ಉದ್ಘಾಟಕರು ರಮೇಶ್ ಪರಿನಾಯ್ಕರವರೇ, ಹಾಗೂ ಅದೇ ರೀತಿ ನಮ್ಮೂರಿನ ಈ ಗ್ರಾಮದೇವಿಯ ಒಂದು ಕಮಿಟಿ ಎಲ್ಲ ಸದಸ್ಯರಿಗೂ ಹಾಗೂ ವೀರಭದ್ರೇಶ್ವರ ಕಮಿಟಿಯ ಎಲ್ಲ ಸದಸ್ಯರಿಗೂ ಹಾಗೂ ನಮ್ಮೂರಿನ ಪ್ರಮುಖ ಈ ಒಂದು ಗ್ರಾಮದೇವಿ ಜಾತ್ರೆ ನಮ್ಮ ಊರಿನಲ್ಲಿ ಸಮೃದ್ಧವಾಗಿ ನಡೆಯಾಕತೈತೆ ಅಂತಂದ್ರ ನಮ್ಮೂರಿನ ಎಲ್ಲಾ ಹಿರಿಯರಿಗೆ ನಿಮ್ಮ ನಮ್ಮೂರಿನ ಪರವಾಗಿ ಅವರಿಗೆ ಮತ್ತೊಮ್ಮೆ ನಾನು ನನ್ನ ಒಂದ ಒಂದ ನಮ್ಮ ಲಕ್ಕುಂಡಿ ಗೌಡ್ರ ಬಳಗದಿಂದ ಅವರಿಗೆ ನಮ್ಮ ಸ್ವಾಗತ ಅಥವಾ ನನ್ನ ನಮ್ಮಿಂದ ಎಲ್ಲ ಕಳಕಳಿಯನ್ನ ಅವರಿಗೆ ಅರ್ಪಿಸ್ತೀನಿ ಎಲ್ಲ ಹಿರಿಯರಿಗೆ. ಈಗ ರಮೇಶ್ ಅಣ್ಣ ಪರಿವಿನಾಯಕರು ಒಂದು ಮಾತು ಹೇಳಿದ್ರು, ಈ ಕಾರ್ಯಕ್ರಮವನ್ನ ಆಯೋಜಿಸಿರ್ತಕ್ಕಂಥ ನಮ್ಮ ಗೌಡ್ರ ಬಳಗ ಹಾಗೂ ಊರಿನ ಎಲ್ಲ ಯುವಕರು ಹಾಗೂ ಹಿರಿಯರು ಅವರಿಗೆ ಸಲ್ಲಬೇಕು. ಅದೇ ರೀತಿಯಾಗಿ ಈಗ ಹಂತ ಹಂತವಾಗಿ ನಾವು ಅಧಿಕಾರ ಯಾವ ರೀತಿ ಅದು ಅನುಭವಿಸ್ಬೇಕು ಅನ್ನೋದನ್ನ ರಮೇಶ್ ಪರಿನಾಯ್ಕರ್ ಅವರು ಹೇಳ್ಬಿಟ್ರು. ನಾ ಈಗ ಸಡನ್ ಆಗಿ ಇಲ್ಲಿ ಇಲ್ಲಿ ನಿಂತಿರ್ತಕ್ಕಂಥ ಎಸ್ ಡಿ ಎಂ ಸಿ ಉಪಾಧ್ಯಕ್ಷ ಆಗಿದ್ದೀನಿ, ನೆಕ್ಸ್ಟ್ ನಾ ಇನ್ನು ಉಪಾಧ್ಯಕ್ಷ ಆಗುದಿಲ್ಲ, ಇದು ಸ್ಟೇಜ್ ಮೇಲೆ ಅನೌನ್ಸ್ಮೆಂಟ್ ಮಾಡ್ಬಿಡ್ತೀನಿ. ಯಾಕಂತಂದ್ರ ಬೇರೆದವರಿಗೆ ಅದೊಂದು ಅಧಿಕಾರವನ್ನ ಕೊಡೋಣ, ಎಲ್ಲರಿಗೂ ಅಧಿಕಾರ ಸಿಗಲಿ, ಇದೊಂದು ಸತ್ಯಾಸತ್ಯತೆ. ಅದೇ ರೀತಿಯಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಸದಸ್ಯರು ಎಲ್ಲರಿಗೂ ಅವರದೇ ಆದಂತ ಒಂದೊಂದು ಭಾವನೆ ಇರ್ತದ.
ನಾವು ಸುಧಾರಣೆ ಮಾಡ್ತೀವಿ, ನಾವು ಸುಧಾರಣೆ ಮಾಡ್ತೀವಿ ಅಂತೇಳಿ ಇರ್ಲಿ, ಎಲ್ಲರಿಗೂ ಒಂದು ಅವಕಾಶ ಕೊಡುವಂತ ಮಾತನ್ನ ಅವ್ರು ಹೇಳಿದ್ರು. ಅವರ ಹೇಳಿದಂತ ಮಾತಗ ನಾವೆಲ್ಲ ಅದಕ್ಕ ಬದ್ಧಾಗಿದ್ದೀವಿ ಅಂತ ಹೇಳ್ತೀವಿ. ಅದೇ ರೀತಿ ರಾಜಕಾರಣಿವು ಯಾವಾಗಲೂ ಹರಿಯುವಂತ ನೀರ, ನಿಲ್ಲುವಂತದ್ದಲ್ಲ. ಇವತ್ತು ನಮ್ಗೆ ಅಧಿಕಾರ ಇರ್ತದ, ನೆಕ್ಸ್ಟ್ ಮತ್ತೊಬ್ರಿಗೆ ಇರ್ತದ. ಅದು ಅಧಿಕಾರ ನಮಗ್ ಬಂದಾಗ ನಾವು ಜನಕ್ಕ ಅಥವಾ ಊರಿಗೆ ಯಾವ ರೀತಿ ಉಪಕಾರ ಮಾಡಿದ್ವು ಅಥವಾ ನಮ್ಮ ಕಡೆಯಿಂದ ಯಾವ ರೀತಿ ನಾವು ಊರಿಗೆ ಅಭಿವೃದ್ಧಿ ಮಾಡಿದ್ವು ಅನ್ನೋದು ಮುಖ್ಯ ಇರ್ತದ. ಇವತ್ತ ಈ ಒಂದು ಗೌಡ್ರ ಬಳಗಕ್ಕ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸ್ತಕ್ಕಂತ ಎಲ್ಲ ನಮ್ಮೂರಿನ ಹಿರಿಯರಿಗೆ ಅಥವಾ ಮಹಿಳೆಯರಿಗೆ, ಒಂದು ಯುವಕರಿಗೆ ಒಂದು ಶಿವ ಮತ್ತು ಮೆಲೋಡಿಯಸ್ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದಾರ. ಇದರ ಅನುಭವ ಅಥವಾ ಇದರಿಂದ ಒಂದು ಸವಿ ತಾವೆಲ್ಲರೂ ಪಡೆದುಕೊಳ್ಬೇಕಂತ ಹೇಳಿ ನನ್ನ ಒಂದು ಅಧ್ಯಕ್ಷ ಮಾತನ್ನ ಇಲ್ಲಿಗೆ ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇದೀಗ ಇದೀಗ ಈ ಒಂದು ವೇದಿಕೆಯಲ್ಲಿ ನಮ್ಮ ಗೌಡ್ರ ಬಾಯ್ಸ್ ಪಾಟೀಲ್ ಸಹೋದರರು ಕೂಡ್ಕೊಂಡು ವಿಶೇಷವಾಗಿರ್ತಕ್ಕಂಥ ಒಂದು ಸನ್ಮಾನವನ್ನ ಅವರು ಏರ್ಪಾಡು ಮಾಡಿದ್ದಾರೆ. ಮೊದಲನೇದಾಗಿ ಮೊದಲನೇದಾಗಿ ನಮ್ಮ ಗ್ರಾಮದ ಮಾಜಿ ಯೋಧ ಬಂಧುಗಳು ಸೇರಿಕೊಂಡು, ಪಾಟೀಲ್ ಹುಡುಗರು ಸೇರಿಕೊಂಡು ಅವರಿಗೆ ಒಂದು ಆ, ಆತ್ಮೀಯವಾಗಿರ್ತಕ್ಕಂಥ ಒಂದು ಸನ್ಮಾನವನ್ನ ಏರ್ಪಾಡು ಮಾಡಿದ್ದಾರೆ. ದಯಮಾಡಿ ಬಸವರಾಜ್ ಸುಂದೋಳಿ ಅವರು ಬಸ ಬಸವರಾಜ್ ಸುಂದೋಳಿ ಅವರು ದಯಮಾಡಿ ವೇದಿಕೆ ಮೇಲೆ ಆಸೀನರಾಗಬೇಕು. ಅವರಿಗೆ ನಮ್ಮ ಗ್ರಾಮದ ಪ್ರತಿಷ್ಠಿತ ಮನೆತನವಾಗಿರ್ತಕ್ಕಂಥ ಪಾಟೀಲ್ ಬಂಧುಗಳು ಪಾಟೀಲ್ ಬಂಧುಗಳು ಇದೀಗ ಸನ್ಮಾನ ಕಾರ್ಯಕ್ರಮವನ್ನ ಅವರು ನೆರವೇರಿಸ್ತಾ ಇದ್ದಾರೆ. ದಯಮಾಡಿ ಅವರು ಹೆಮ್ಮೆಯಿಂದ ನಮ್ಮ ಹೆಮ್ಮೆಯ ಭಾರತದ ಸುಪುತ್ರರಾಗಿರ್ತಕ್ಕಂಥ ಬಸವರಾಜ್ ಬಸವಣ್ಣಪ್ಪ ಸುಂದೋಳಿ ಅವರು, ಬಸವರಾಜ್ ಬಸವಣ್ಣಪ್ಪ ಸುಂದೋಳಿ ಅವರು ಮಾಜಿ ಯೋಧರು. ಇದೀಗ ಇಪ್ಪತ್ತೆಂಟು ವರ್ಷಗಳ ಕಾಲ ದೇಶದ ರಕ್ಷಣೆಯಲ್ಲಿ ತೊಡಗಿ ಗುಂಡಿಗೆ ಎದೆಯೊಡ್ಡಿ ದೇಶವನ್ನು ರಕ್ಷಣೆ ಮಾಡಿ ಇದೀಗ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ತೊಂಬತ್ತೇಳರಂದು ಮ್ಯಾಕ್ನೈಸ್ ಅನಿಪೆಂಟರಲ್ಲಿ ಅಹಮದ್ ನಗರ್ ಭರ್ತಿಯಾಗಿ ಎರಡ್ ಸಾವಿರದ ಆರರಲ್ಲಿ ಸಹೋದರಿ ಸುವರ್ಣರವರ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಕ್ಕಂಥ ಇವರು ಇಪ್ಪತ್ತೆಂಟು ವರ್ಷಗಳ ಕಾಲ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ಸುಬೇದಾರಾಗಿ ಸುಬೇದಾರಾಗಿ ಸೇವೆಯನ್ನ ಸಲ್ಲಿಸಿ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದರಂದು ಗ್ರಾಮಕ್ಕೆ ವಿಶ್ರಾಂತಿಗಾಗಿ ಆಗಮಿಸಿದ್ದಾರೆ. ಅವರಿಗೆ ನಿವೃತ್ತಿ ಜೀವನ ಸುಖಮಯವಾಗಲಿ, ಅವರ ಕುಟುಂಬಕ್ಕೆ ಆ ವೀರಭದ್ರೇಶ್ವರ ಆಯುರ ಆರೋಗ್ಯ ಸಕಲ ಸಂಪತ್ತು ಅವರ ಮಕ್ಕಳಿಂದ ಎಲ್ಲ ಅವರಿಗೆ ದೊರೆಯಲಿ ಅನ್ನುವಂಥ ಮಾತನ್ನ ನಾನು ಹೆಮ್ಮೆಯಿಂದ ಬಸವರಾಜ್ ಬಸವಣ್ಣಪ್ಪ ಸುಂದೊಳ್ಳಿ ಅವರಿಗೆ ಅಭಿನಂದನೆಯ ಮೂಲಕ ನಾನು ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದಗಳು. ಹಾಗೆ ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿ ತಮ್ಮ ಮನದಾಳದ ಮಾತುಗಳನ್ನ ನಮ್ಮೊಂದಿಗೆ ಹಂಚಿಕೊಂಡಿರ್ತಕ್ಕಂಥ ಸಹೋದರರಾಗಿರ್ತಕ್ಕಂಥ ರಮೇಶ್ ಸೂರ್ನಾಯ್ಕ್ ಪರ್ವಿನಾಯ್ಕರ್ ಅವರಿಗೆ ಇದೀಗ ವೇದಿಕೆ ಮೇಲೆ ಗೌರವಯುತವಾಗಿರ್ತಕ್ಕಂಥ ಸನ್ಮಾನ ನಮ್ಮ ಪಾಟೀಲ್ ಸಹೋದರರಿಂದ. ಪ್ರತಿಷ್ಠಿತ ಮನೆತನವಾಗಿರ್ತಕ್ಕಂಥ ಗೌಡ್ರು, ಲಕ್ಕುಂಡಿಯ ಗೌಡ್ರು ಹುಡುಗರಿಂದ ಇದೀಗ ಹೆಮ್ಮೆಯ ರಮೇಶ್ ಸೂರ್ನಾಯ್ಕ್ ಪರ್ವಿನಾಯ್ಕರ್ ಇವರಿಗೆ ಹೆಮ್ಮೆಯಿಂದ ಒಂದು ಗೌರವ ಸನ್ಮಾನ ಈ ವೇದಿಕೆ ಮೇಲೆ ಜರುಗ್ತಾ ಇದೆ. ಧನ್ಯವಾದಗಳು. ನೆಕ್ಸ್ಟ್. ಹಾಗೆ ಸಹೋದರಾಗಿರ್ತಕ್ಕಂಥ ಯುವ ಧುರೀಣರು ಆಗಿರ್ತಕ್ಕಂಥ ಪ್ರದೀಪ್ ಗೌಡ್ರು ದೊಡ್ಡಗೌಡ್ರು, ಆತ್ಮೀಯ ಸಹೋದರಾಗಿರ್ತಕ್ಕಂಥ ಪ್ರದೀಪ್ ಗೌಡ್ರು ದೊಡ್ಡಗೌಡ್ರು ಅವರಿಗೆ ಇದೀಗ ವೇದಿಕೆ ಮೇಲೆ ನಮ್ಮ ಹೆಮ್ಮೆಯ ಗೌಡ್ರು, ಹೆಮ್ಮೆಯ ಲಕ್ಕುಂಡಿ ಪ್ರತಿಷ್ಠಿತ ಗೌಡ್ರು ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ಪ್ರದೀಪ್ ಗೌಡ್ರು ನಮ್ಮ ಹೆಮ್ಮೆಯ ಜನನಾಯಕರಾಗಿರ್ತಕ್ಕಂಥ ಮಹಾಂತೇಶಣ್ಣ ದೊಡ್ಡಗೌಡ್ರವರ ಪ್ರೀತಿಯ ಈಶ್ವರ್ ಅವರು ದಯಮಾಡಿ ವೇದಿಕೆ ಮೇಲೆ ಆಸೀನರಾಗಬೇಕು. ಗ್ರಾಮದ ಪ್ರತಿಷ್ಠಿತ ಮಧ್ಯಾಹ್ನವಾಗಿರ್ತಕ್ಕಂಥ ಸಹೋದರಾಗಿರ್ತಕ್ಕಂಥ ಪಾಟೀಲ್ ಬಂಧುಗಳು, ಗೌಡ್ರ ಬಾಯ್ಸ್ ಎಲ್ಲರೂ ಸೇರಿಕೊಂಡು ಅವರಿಗೆ ಹೆಮ್ಮೆಯಿಂದ ಹೆಮ್ಮೆಯಿಂದ ಜೋರಾದ ಒಂದು ಚಪ್ಪಾಳೆ ಮೂಲಕ ಜೋರಾದ ಚಪ್ಪಾಳೆ ಮೂಲಕ ಅವರನ್ನ ಈಗ ಸ್ವಾಗತಿಸಬೇಕು.
ನಗಬ್ಯಾಡ ನಗಬ್ಯಾಡ ನನ್ನ ನೋಡಿ ನಗಬ್ಯಾಡ, ನಗುವಾಗ ನೆವ ಮಾಡಿ
ಧನ್ಯವಾದಗಳು. ಸನ್ಮಾನವನ್ನ ಸ್ವೀಕರಿಸಿರ್ತಕ್ಕಂಥ ಸಹೋದರರಿಗೆ.
ನುಲಿಬ್ಯಾಡ.